ನಮಸ್ಕಾರ ರೀ, ಬರ್ರಿ ಇವತ್ತ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು ಈ ಗಣಪತಿ ಹಬ್ಬಕ್ಕಂತೆ ಮಾಡಂಥದ್ದು, ಅದು ನಮ್ಮ ಅಜ್ಜಿ ಜಮಾನಲಿಂದ ಮಾಡಂಥದ್ದು ಒಂದು ಹುಗ್ಗಿ ರೆಸಿಪಿ ತೊಗೊಂಡು ಬಂದೀನಿ ರೀ. ಅದೇ ರೀ ಪಾಯಸ ಮಾಡೀನಿ ರೀ. ಭಾಳ ಮಂದಿಗೆ ಗೊತ್ತಿದ್ದಿರ್ಬೇಕ್ರಿ, ಯಾರಿಗೆ ಗೊತ್ತಿಲ್ಲಲ್ರಿ ಅವರು ಒಂದು ಸಲರ ಟ್ರೈ ಮಾಡಲೇಬೇಕ್ರಿ. ಖರೆ ಹೇಳ್ತೀನಿ ರೀ, ರುಚಿ ಅಂತೂ ಭಾರಿ ಅಂದ್ರೆ ಭಾರಿ ಇರ್ತದ್ರಿ. ಈ ಹುಗ್ಗಿ ಮಾಡ್ಲಕ್ಕ ನಾ ಮೊದಲೇ ಏನು ಮಾಡೀನಿ, ಗೋಧಿ ಹಿಟ್ಟು ನಾದಿ ಇಟ್ಕೊಂಡಿನ್ರಿ. ಈಗ ನಾರ್ಮಲಿ ಚಪಾತಿಗೆಲ್ಲ ಹೆಂಗೆ ನಾದ್ಕೋತೇವಲ್ರಿ ಹಾಗೆ ನಾದ್ಕೋಬೇಕ್ರಿ, ಆದ್ರೆ ಸ್ವಲ್ಪ ಗಟ್ಟಿ ನಾದ್ಕೋಬೇಕ್ರಿ. ಮತ್ತು ಹಚ್ಲಕ್ಕ ಇಲ್ಲಿ ಒಣ ಹಿಟ್ಟು ತೊಗೊಂಡಿನ್ರಿ, ಅಂದ್ರೆ ಒಣ ಗೋಧಿ ಹಿಟ್ಟು ತೊಗೊಂಡಿನ್ರಿ. ಈಗ ಮುಂದೆ ಏನು ಮಾಡ್ಬೇಕಂತ ತೋರಿಸ್ತೀನಂತ್ರಿ. ನಾ ಇಲ್ಲಿ ಒಂದು ದೊಡ್ಡದು ಪ್ಲೇಟ್ ತೊಗೊಂಡೇನ್ರಿ. ಅದ್ರಾಗ ಈ ಒಣ ಗೋಧಿ ಹಿಟ್ಟು ಉದುರಿಸ್ತೀನಂತ್ರಿ. ಯಾಕಂತಂದ್ರೆ ನಾವು ಇದ್ರಾಗ ಏನು ಹಾಕ್ತೇವಲ್ರಿ ಮುಂದೆ ಅವು ಒಂದಕ್ಕೊಂದು ಅಂಟ್ಕೋಬಾರ್ದಂತ ನಾನು ಇಲ್ಲಿ ಹಿಟ್ಟು ಉದುರ್ಸೀನಿ. ಈಗ ನೋಡ್ರಿ, ಕಲಸಿಟ್ಟಿದ್ದು ಗೋಧಿ ಹಿಟ್ಟಿನಾಗಿಂತ ಸ್ವಲ್ಪ ಅಮೌಂಟು ಹಿಟ್ಟು ತೊಗೋತೀನಂತ. ಈಗ ತೊಗೊಂಡು ಇದಕ್ಕೆ ಹೊಸಿಬೇಕಾಗ್ತದ್ರಿ. ಈಗ ಕೈಲಿಂದೆಲ್ಲ ಹಿಂದಕ್ಕೆ ಶಾವಿಗೆ ಹೆಂಗೆ ಮಾಡ್ತೀರಲ್ರಿ ಅದೇ ಥರ ಅಂತ ತಿಳ್ಕೊರಿ. ಇದ್ರಾಗ ನೋಡ್ರಿ ಸೈಜ್ನು ಮ್ಯಾಟರ್ ಆಗಲ್ರಿ ಮತ್ತು ಥಿಕ್ನೆಸ್ನು ಮ್ಯಾಟರ್ ಆಗಲ್ರಿ. ನೀವು ಹೆಂಗೆ ಬೇಕೋ ಹಂಗೆ ಇವಕ್ಕೆ ಮಾಡ್ಕೋಬೋದು. ಹಂಗೆ ಮಾಡೋದ್ರಲ್ಲಿಂದ ಏನೋ ಗೊತ್ತಿಲ್ಲ, ರುಚಿ ಅಂತೂ ಭಾರಿ ಅಂದ್ರೆ ಭಾರಿ ಇರ್ತದ್ರಿ. ನೋಡ್ರಿ, ಸ್ವಲ್ಪ ಸಣ್ಣ ಮಾಡೀನ್ರಿ ನಾ ಇಲ್ಲಿ. ಬೇಕಾದ್ರೆ ನೀವು ದಪ್ಪನು ಎಳೆಗಳು ಮಾಡ್ಕೋಬೋದು. ಮತ್ತು ಇದೇ ಲೆಂತು ಅದೇ ಲೆಂತು ಅಷ್ಟೇ ಲೆಂತು ಇಷ್ಟೇ ಲೆಂತು ಏನೂ ಬೇಕಾಗಿಲ್ಲರಿ ಇದಕ್ಕೆ. ನಿಮಗೆ ಹೆಂಗೆ ಬೇಕೋ ಹಂಗೆ ನೀವು ಮಾಡ್ಕೋಬೋದು. ಸಣ್ಣೂರ ಮಾಡ್ಕೋರಿ, ದೊಡ್ಡೂರ ಮಾಡ್ಕೋರಿ, ಉದ್ದರ ಮಾಡ್ಕೋರಿ, ಹೆಂಗೆ ಮಾಡ್ಕೊಂಡ್ರು ನಡೀತದ. ಮತ್ತು ಮಾಡೋದನ್ನು ಭಾಳ ಸರಳ ಅದ ರೀ. ಬೇಕಾದ್ರೆ ಒಂದು ದಿವಸ ಮೊದಲೇ ಮಾಡಿ ರಾತ್ರಿ ಇಟ್ಬಿಡ್ಬೋದು ರೀ, ನಡೀತದ, ಇವೇನು ಕೆಡಲ್ಲ. ನೋಡ್ರಿ, ಹಾಗೆ ಎಳೆಗಳು ಕಟ್ ಮಾಡ್ಕೊತಾ ಹೋಗ್ತೀನಂದ್ರಿ. ಬೇಕಾದ್ರೆ ಮನ್ಯಾಗಿರೋರಿಗೆಲ್ಲ ಈ ಕೆಲ್ಸಕ್ಕೆ ಹಚ್ಚಿದ್ರೂ ನಡೀತದ್ರಿ. ನಾವಂತೂ ಸಣ್ಣವರಿದ್ದಾಗ ಹಾಗೆ ಮಾಡ್ತಿದ್ರಿ ನಮ್ಮಮ್ಮ, ನಮಗೆಲ್ಲ ಇವು ಮಾಡ್ಲಕ್ಕ ಕೊಟ್ಬಿಡ್ತಿದ್ರು. ಯಾಕಂದ್ರೆ ಸ್ವಲ್ಪ ಟೈಮ್ ಹಿಡಿಸ್ತದ್ರಿ ಇವು ಮಾಡ್ಲಕ್ಕ. ನೋಡ್ರಿ, ಎಲ್ಲ ಹಿಂಗೆ ಮಾಡಿಟ್ಕೊಂಡಿನ್ರಿ. ಹಾಗೆ ಒಣ ಹಿಟ್ಟು ಉದುರ್ಸ್ಕೊತಾ ಉದುರ್ಸ್ಕೊತಾ ನಾನು ಮಾಡಿಟ್ಟಿನ್ರಿ. ಈಗ ಅವಕ್ಕೆ ಹಾಗೆ ಬಿಟ್ಬಿಡ್ತೀನಂದ್ರಿ, ಸ್ವಲ್ಪ ಆರ್ದ್ರೂ ಏನಾಗಲ್ಲ. ಇಲ್ಲಿ ಒಂದು ಪ್ಯಾನಿನಾಗ ಒಂದು ಬಟ್ಟಲು ಕುಟ್ಟಿದ ಬೆಲ್ಲ ಹಾಕಿ ಅದ್ರಾಗ ಅರ್ಧ ಬಟ್ಟಲು ನೀರು ಹಾಕಿ ಏನು ಮಾಡ್ತೀನಿ ರೀ, ಚಂದ ಹಿಂಗೆ ಮಿಕ್ಸ್ ಮಾಡ್ತೀನಂತ. ಬೆಲ್ಲ ಎಲ್ಲ ನಾವು ಚಂದ ಕರಗಿಸ್ಕೋಬೇಕಾಗ್ತದ್ರಿ. ಇದು ಏನು ನಮಗೆ ಇಲ್ಲಿ ಪಾಕ ಗೀಕ ಮಾಡ್ಕೊಳ್ಳೋದು ಬೇಕಾಗಲ್ರಿ, ಸುಮ್ಮ ಕರಗಿದ್ರೆ ಸಾಕು. ಯಾಕಂದ್ರೆ ಕಸ ಕಡ್ಡಿ ಎಲ್ಲ ತೆಗಿಬೇಕಲ್ರಿ, ಶೋಧಿಸ್ಕೋಬೇಕಲ್ಲ ಅದಕ್ಕೆ. ಈಗ ನೋಡ್ರಿ, ಅದಕ್ಕೆ ಹಾಗೆ ಬಿಡ್ತೀನಂತ. ಇಲ್ಲಿ ಒಂದು 2 ಬಟ್ಟಲು ನೀರು ಹಾಕೀನ್ರಿ. ನೀರು ನಾವೀಗ ಕುದಿಲಕ್ಕ ಬಿಡಬೇಕಾಗ್ತದೆ. ಹಿಂಗೆ ಚಂದ ಕುದಿ ಬಂತಂದ್ರೆ ಇವು ಮಾಡಿಟ್ಟಿದ್ದೆ ನಾವಲ್ರಿ, ಇವು ಇದ್ರಾಗ ಹಾಕೋತಾ ಹೋಗ್ತೀನಂತ್ರಿ. ಹಿಟ್ಟು ಸಮೇತ ನಾವು ಹಾಕೋಬೇಕಾಗ್ತದ್ರಿ. ಜಾಸ್ತಿ ಹಿಟ್ಟು ಏನಾರ ಇತ್ತಂದ್ರೆ ಸ್ವಲ್ಪ ಜರಡಿ ಹಿಡಿದು ಹಾಕೋಬೋದ್ರಿ, ನಡೀತದ. ಇಲ್ಲ ಮರದಾಗ ಹಾಕಿ ಕೇರ್ ಹಾಕಿದ್ರೂ ನಡೀತದ. ಅದ್ರ ಹಿಟ್ಟಂತೂ ನಾವು ಕೊನೆಗೆ ಸೇರಿಸ್ಲೇಬೇಕಂದ್ರೆ ಅಲ್ಲಿ ಥಿಕ್ನೆಸ್ ಬರ್ತದ್ರಿ ನಮ್ಮದು ಈ ಹುಗ್ಗಿದಾಗ. ಈಗ ಎಲ್ಲ ಹಾಕಿದ್ಮೇಲೆ ಹಾಗೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಇದಕ್ಕೆ ಚಂದ ಕುದಿಲಕ್ಕ ಬಿಡಬೇಕಾಗ್ತದ್ರಿ. ಗೋಧಿ ಹಿಟ್ಟಿಂದವಲ್ರಿ, ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಸ್ತದ ಕುದಿಲಕ್ಕ.
ಆವಾಗವಾಗ ಹಿಂಗೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ನಾವು ಕುದಿಸ್ಬೇಕಾಗ್ತದ್ರಿ. ಒಂದು 70% ಕುದ್ದು ಅಂದ್ರೆ ಏನು ಮಾಡ್ಬೇಕ್ರಿ, ಈಗ ಈ ಬೆಲ್ಲದ ನೀರೇನವಲ್ರಿ ಅವಕ್ಕೆ ಸೋಸ್ಕೊಂಡು ಹಾಕೋಬೇಕಾಗ್ತದೆ. ನಿಮ್ಗೆ ರುಚಿ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿ ಹಾಕೋರಿ, ನಡೀತದೆ. ಸಕ್ರೆ ಹಾಕ್ಲಕ್ಕೆ ಹೋಗ್ಬೇಡ್ರಿ, ಈ ಹುಗ್ಗಿದಾಗ ಬೆಲ್ಲನೇ ಚಲೋ ಬರ್ತದ್ರಿ ಟೇಸ್ಟು. ಇದು ಬೆಲ್ಲ ಹಾಕಿದ್ಮೇಲೂ ಒಂದು 5 ನಿಮಿಷ ಕುದಿಸ್ಬೇಕ್ರಿ. ಮತ್ತು ಸ್ವಲ್ಪ ಇಲ್ಲಿ ಉಪ್ಪು ಸೇರಿಸ್ಲತ್ತೀನಿ ರೀ. ಗೋಧಿ ಹಿಟ್ಟಿನಾಗ ಸ್ವಲ್ಪ ಉಪ್ಪು ಹಾಕಿ ನಾದ್ಕೊಂಡಿದ್ದ, ಅದನ್ನು ಮತ್ತೊಂದು ಸ್ವಲ್ಪ ಉಪ್ಪು ಸೇರಿಸೀನಿ ರೀ. ಈಗ ಇದಕ್ಕೆ ಚಂದ ಹಿಂಗೆ ಕೈ ಆಡಿಸ್ಕೊತ ಆಡಿಸ್ಕೊತ ನಾವು ಕುದಿಸ್ಬೇಕಾಗ್ತದ್ರಿ. ಸ್ವಲ್ಪ ಟೈಮ್ ಹಿಡಿಸ್ತದಂತ ನಾ ಮೊದಲೇ ಹೇಳೀನಿ ರೀ. ಈಗ ಇದ್ರಾಗ ನೋಡ್ರಿ, ಹುರಿದಿದ್ದು ಗಸಗಸೆ ತೊಗೊಂಡಿನಿ ರೀ. ಮತ್ತು ಒಂದು ನಾಲ್ಕೈದು ಇಲೈಚಿ ಕುಟ್ಟಿ ಪುಡಿ ಮಾಡಿ ಸೇರ್ಸ್ಲತ್ತೀನಿ ರೀ. ಶುಂಠಿ ಪುಡಿ, ಹಾಗೆ ಸೋಂಪು ಇರ್ತಾವಲ್ರಿ ದಪ್ಪನ ಸೋಂಪು, ಅವಕ್ಕೆ ಹುರಿದು ಅದ್ರದ್ದು ಪುಡಿ ಮಾಡಿ ಸೇರ್ಸೀನಿ ರೀ. ಹಾಗೆ ಇಲ್ಲಿ ಹಸಿ ಕೊಬ್ಬರಿ ತುರಿ ಸೇರಿಸ್ಲತ್ತೀನಿ. ಇದು ಇಲ್ಲ ಅಂತಂದ್ರೆ ಒಣ ಕೊಬ್ಬರಿನೂ ಸೇರಿಸ್ರಿ, ಅದನ್ನು ನಡೀತದೆ. ಅದರ ಹಸಿ ಕೊಬ್ಬರಿ ಹಾಕಿದ್ದು ಟೇಸ್ಟು ಮಸ್ತ್ ಇರ್ತದ್ರಿ. ಈಗ ಎಲ್ಲ ಹಾಕಿದ್ಮೇಲೆ ಚಂದ ಮಿಕ್ಸ್ ಮಾಡ್ಕೋತೀನಂತ್ರಿ. ನಮ್ಮದು ಹುಗ್ಗಿ ಇಲ್ಲಿ ಆಲ್ಮೋಸ್ಟ್ ರೆಡಿ ಆಗ್ಯದ್ರಿ. ಕೊನೆಗೆ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಚಮಚ ತುಪ್ಪ ಹಾಕ್ಬಿಡ್ತೀನಿ ರೀ. ಹಾಗೆ ಒಂದು ಅರ್ಧ ಬಟ್ಟಲು ಹಾಲು ಸೇರಿಸ್ತೀನಿ ರೀ. ಇವೆರಡೂ ಹಾಕಲಿಲ್ಲ ಅಂದ್ರೂ ನಡೀತದೆ. ಆಮೇಲೆ ನಾವು ಉಣ್ಬೇಕಾದ್ರೆ ಹಾಲು ತುಪ್ಪ ಸೇರಿಸ್ಕೊಂಡು ಉಣ್ಬೋದ್ರಿ, ನಡೀತದೆ. ಇದು ಆರಿದ್ಮೇಲೆ ಸ್ವಲ್ಪ ಗಟ್ಟ ಆಗ್ತದೆ. ಅದಕ್ಕೆ ಏನು ಮಾಡೀನಿ ನಾ ಹೀಗೆ ಸೇರ್ಸೀನಿ ರೀ. ನಮ್ಮಜ್ಜಿ ಮತ್ತು ನಮ್ಮಮ್ಮ ಎಲ್ಲ ಇದ್ರಾಗೇನು ಡ್ರೈ ಫ್ರೂಟ್ಸು ಸೇರಿಸ್ತಿದ್ದಿಲ್ಲ ರೀ. ಆದ್ರೂ ನಿಮಗೆ ಇಷ್ಟ ಇದ್ದರೆ ಒಂದಿವ್ಸ ಸೇರಿಸ್ರಿ. ನಾ ಏನು ಸೇರಿಸಿಲ್ರಿ ಜಾಸ್ತಿ, ಬರೀ ಇಲ್ಲಿ ಒಣ ದ್ರಾಕ್ಷಿ ಸೇರ್ಸೀನಿ ರೀ. ಯಾಕಂದ್ರೆ ನಮ್ಮಜ್ಜಿ ಏನು ಹಾಕ್ತಿದ್ದಿಲ್ಲ ರೀ, ಬರೀ ಅವೇನು ಪುಡಿಗಳು ತೋರಿಸಿದ್ದಲ್ಲ ಅದೆಲ್ಲ ಹಾಕಿ ಮಾಡ್ತಿದ್ರು. ರುಚಿ ಅಂತೂ ಭಾರಿ ಅಂದ್ರೆ ಭಾರಿ ಇರ್ತಿತ್ರಿ. ಅದಕ್ಕೆ ಅವ್ರದ್ದೇ ಮೆಥಡ್ನಾಗ ನಾ ಇವತ್ತು ನಿಮಗೆ ತೋರ್ಸೀನಿ ರೀ. ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಸಲರ ನೀವು ಟ್ರೈ ಮಾಡಿರಿ. ಯಾರಿಗೆ ಗೋಧಿ ಹುಗ್ಗಿ ಇಷ್ಟ ಅದಲ್ರಿ ಅವ್ರಿಗಂತೂ ಈ ಹುಗ್ಗಿ ಪಕ್ಕ ಅಂದ್ರೆ ಪಕ್ಕ ಇಷ್ಟ ಆಗ್ತದ್ರಿ. ಹಂಗಾದ್ರೆ ನೋಡಿರಲ್ರಿ, ಮತ್ತು ಮಾಡ್ರಿ, ಉಣ್ರಿ, ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತು ಯಾರಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಹೀಗೆ ಸಬ್ಸ್ಕ್ರೈಬ್ನು ಮಾಡ್ಕೋರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ, ಮತ್ತೊಂದು ಹೊಸ ರೆಸಿಪಿ ತೊಗೊಂಡು ಬರ್ತೀನಂತ. Thank you.